Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಂದುಬಿಟ್ಟು ಮಿಕ್ಸಿ ಕತೆ ಫ್ರೆಂಡ್ಸ್. ಇದೊಂದು ಮಿಕ್ಸಿ ನಮ್ಮದು ಏನಾಗಿತ್ತು ಅಂದರೆ, ಸ್ವಲ್ಪ ಮೇಲೆಲ್ಲ ಸ್ಕ್ರೂ ಲೂಸಾಗಿ ರುಬ್ಬಿದ್ರೆ ಸಕ್ಕ ಸೌಂಡ್ ಬರ್ತಿತ್ತು. ಆಮೇಲೆ ಅದು ನೀರೆಲ್ಲ ಲೀಕಾಗಿ ಒಳಗಡೆ ಎಲ್ಲ ಹೋಗ್ತಾಯಿತ್ತು. ಇನ್ನು ಹೊಸ ಮಿಕ್ಸಿ ಚೆನ್ನಾಗಿದೆ, ಇನ್ನು ಸುಮ್ಮನೆ ಹೊಸದು ಯಾಕೆ ತರೋದು ಅಂತ ಹೇಳ್ಬಿಟ್ಟು ರಿಪೇರಿ ಕೊಟ್ಟಿದ್ದೆ. ಅವ್ರು ನೋಡಿದ್ರೆ ಅದು ಸ್ಕ್ರೂ ಎಲ್ಲ ಹೋಗಿದೆ ಅಂದಿದ್ದಕ್ಕೆ ಬಾಡಿನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಿ. ಫುಲ್ಲು ಬಾಡಿನೇ ಚೇಂಜ್ ಮಾಡಿ ಎಷ್ಟು ಗಲೀಜಾಗಿದೆ. ಅದು ಒಂಥರ ಅಡ್ಡಡ್ಡವಾಗಿತ್ತು, ಇದು ಈಗಿನ ಫ್ಯಾಷನಾಗಿ ಉದ್ದಕ್ಕಿದೆ. ಅದು ಹೋಗಿದೆ, ಬೇರೆ ಹಾಕಬೇಕು ಅಂದರು. ಸರಿ ಹಾಕ್ಸ್ಬಿಡೋಣ, ಮಿಕ್ಸಿ ಅಂತೂ ಚೆನ್ನಾಗಿ ರನ್ನಿಂಗ್ ಇದೆ, ಸುಮ್ಮನೆ ಯಾಕೆ ಬೇರೆ ತೊಗೋಬೇಕು ಅಂದ್ಬಿಟ್ಟು ಏನು ಮಾಡಿದೆ, ಅದನ್ನೇ ರೆಡಿ ಮಾಡಿಸ್ದೆ. ಅವ್ರು ರೆಡಿ ಮಾಡಿಬಿಟ್ಟು ಏನು ಮಾಡಿದ್ದಾರೆ ನೋಡಿ, ಇದು ಸ್ವಲ್ಪ ಎಲ್ಲ ಗಲೀಜಿದೆ. ಅದನ್ನು ಬಾಡಿ ಎಲ್ಲ ಫುಲ್ಲು ಚೇಂಜ್ ಮಾಡಿದ್ದಾರೆ. ಮೋಟ್ರೆಲ್ಲ ಅದೇನೆ, ಬಾಡಿ ಮಾತ್ರ ಫುಲ್ಲು ಚೇಂಜ್ ಮಾಡಿ ಕೊಟ್ಟಿದ್ದಾರೆ. 500 ರುಪೀಸ್ ಏನೋ ತೊಗೊಂಡ್ರು. ಆದರೆ ಹೊಸ ಮಿಕ್ಸಿ ಆಗಿದ್ರೆ ಸಾವಿರಾರು ರೂಪಾಯಿ ಕುಗ್ಬೇಕಾಗಿರೋದು. ಈಗ ರೆಡಿ ಮಾಡ್ಕೊಬಂದರು. ಅದು ನೋಡಿದ್ರೆ ಸ್ವಲ್ಪ ಗಲೀಜಾಗಿತ್ತಲ್ಲ, ಸ್ವಲ್ಪ ಸೋಪ್ ಆಯಿಲೆಲ್ಲ ಹಾಕಿ ಒರೆಸ್ಕೊಂಬಿಡೋಣ, ನೀಟಾಗಿರುತ್ತೆ. ಗಲೀಜು ಗಲೀಜು ಒಂಥರ ಕರ್ಕರೆ ಥರ ಇದೆಯಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಸೋಪ್ ಆಯಿಲೆಲ್ಲ ಹಾಕಿ ಒರೆಸ್ತಾ ಇದ್ದೀನಿ. ಅದೊಂದು ಒಂದೆರಡು ಸೆಕೆಂಡ್ ಹಾಗೆ ಬಿಟ್ಬಿಟ್ರೆ ಸೋಪ್ ಆಯಿಲಲ್ಲಿ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಒರೆಸ್ತಾ ಇದ್ದೀನಿ. ಅದು ಎಲ್ಲೆಲ್ಲಿ ಕರೆ ಇದೆ ಅಲ್ಲೆಲ್ಲನೂ ಸ್ವಲ್ಪ ಸ್ವಲ್ಪನೇ ಕೈಯಲ್ಲೇ ಹಂಗೆ ಒರೆಸ್ತಾ ಇದ್ದೆ. ಒರೆಸ್ಬಿಟ್ಟು ಒಂದು ಪಾತ್ರೆ ಉಜ್ಜೋದು ಬ್ರಷ್ ಇರುತ್ತಲ್ಲ, ಅದ್ರ ಸುಮ್ಮನೆ ಹಂಗೆ ಒರೆಸ್ಕೊಳ್ಳೋದು, ನೀರು ಹಾಕೋಕೆ ಹೋಗ್ಬಾರ್ದು. ನೀರು ಹಾಕ್ಬಿಟ್ಟು ಅದು ಮೊದಲೇ ಕರೆಂಟ್ದು, ಕರೆಂಟ್ ಹಾಕ್ದಾಗ ಶಾಕಿಗೆ ಕೊಡಿದ್ರೆ ಕಷ್ಟ. ಸುಮ್ಮನೆ ಹಂಗೆ ಒರೆಸ್ಬಿಟ್ಟು ಅದು ನೀಟಾಗಿ ಗಲೀಜೆಲ್ಲ ಹೋಗಲಿ ಅಂತ ಅಷ್ಟೇ. ಅದು ಕರ್ಕರೆ ಥರ ಇತ್ತಲ್ಲ, ಅದೆಲ್ಲ ನೀಟಾಗಿ ಒರೆಸ್ಬಿಟ್ಟು ರೆಡಿ ಮಾಡಿಕೊಂಡೆ. ನಮ್ಮಮ್ಮ ಕೊಡಿಸಿದ್ದು ಮಿಕ್ಸಿ ಫ್ರೆಂಡ್ಸ್ ಅದು. ಅಂದರೆ ನಾನು ನನ್ನ ಮಗ ಹುಟ್ಟಾಗ ಕೊಡಿಸಿದ್ದು. ಅದು ಹೆಚ್ಚು ಕಮ್ಮಿ ಇವಾಗ ಅವ್ನಿಗೆ 16, 17 ವರ್ಷ, 17 ವರ್ಷದ್ದು ಮಿಕ್ಸಿ ಇದು. ಮೊದಲು ಒಂದು ಸಲ ರಿಪೇರಿ ಆಗಿತ್ತು, ಒಂದು ಸಲ ಮಾತ್ರ ರಿಪೇರಿ ಎಲ್ಲ ಮೇಲಿಂದ ಕೆಳಗಡೆ ಬಿದ್ದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅಷ್ಟು ಬಿಟ್ಟರೆ ಇನ್ನೇನು ರಿಪೇರಿಗೆ ಬಂದಿರಲಿಲ್ಲ. ತುಂಬ ಚೆನ್ನಾಗಿರೋ ಮಿಕ್ಸಿ ಫ್ರೆಂಡ್ಸ್. 16, 17 ವರ್ಷದಿಂದನೂ ಇಟ್ಕೊಂಡಿರೋ ಮಿಕ್ಸಿ ಇದು. ಅದು ಇವಾಗ ಬಾಡಿ ಒಂದು ಸ್ವಲ್ಪ ಹಂಗಾಗಿ ಚೇಂಜ್ ಮಾಡಿಸಿದ್ದೀನಿ ಬಾಡಿ ಫುಲ್ಲು. ಹಂಗಾಗಿ ಇವಾಗ ಇದು ಹೊಸದಾಗಿ ನೀಟಾಗಿ ಒರೆಸಿ ರೆಡಿ ಮಾಡಿಕೊಂಡ್ರೆ ಹೊಸ್ದಾಗಿರುತ್ತಲ್ಲ ಬಿಡು, ಈಗಿನ ಫ್ಯಾಷನ್ನಾಗಿ ಅಂದ್ಬಿಟ್ಟು ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಒಂದು ಸ್ವಲ್ಪ ಕರೆ ಎಲ್ಲ ಹೋಗಲಿ ಅಂದ್ಬಿಟ್ಟು ನೋಡಿ, ಒರೆಸಿದ ಮೇಲೆ ಈ ಥರ ಆಯಿತು ಫ್ರೆಂಡ್ಸ್. ಹೊಸ ಮಿಕ್ಸಿ ಥರ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರೆ ಹೊಸ ಮಿಕ್ಸಿ ತಗೊಬಂದಿದ್ದೀವೇನೋ ಅನ್ನೋ ರೀತಿ ಆಗಿದೆ ಫ್ರೆಂಡ್ಸ್ ನೋಡಿ. ಅದೊಂಥರ ಇತ್ತು, ಅದ್ರ ಫೋಟೋನೂ ಇಲ್ಲ ತೋರ್ಸೋಕ್ಕೆ, ಒಂಥರ ಅಡ್ಡಡ್ಡವಾಗಿತ್ತು ಫ್ರೆಂಡ್ಸ್ ಅದು ಮಿಕ್ಸಿ. ಇವಾಗ ಈ ಥರ ಇದು ರೆಡಿಯಾಗಿದೆ ನೋಡಿ. ಈ ಥರ ಒಂದೊಂದ್ಸಲ ರಿಪೇರಿ ಕೊಟ್ಟಾಗ ಸುಮ್ಮನೆ ಹಳೇದು ಹಾಕ್ಬಿಡೋಕೆ ಹೋಗಬೇಡಿ, ರೆಡಿ ಮಾಡಿಸ್ಕೊಳ್ಳಿ. ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವ್ರು ಹಾಕ್ಬಿಟ್ಟು ತಗೋಬಿಡ್ತಾರೆ, ಸುಮ್ಮನೆ ಯಾಕೆ ಅದಕ್ಕೆ ರಿಪೇರಿ ಕೊಡೋದು ಅಂತ. ಒಂದೊಂದು ಕಂಪ್ನಿದು ಚೆನ್ನಾಗಿರುತ್ತೆ ಮಿಕ್ಸಿಗಳು, ಅವು ಸ್ವಲ್ಪ ಪ್ರಾಬ್ಲಮ್ ರೆಡಿ ಮಾಡಿಸ್ಕೋಬೋದು, ಆ ಥರ ಇರುತ್ತೆ. ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದ್ದಾಗ ಆ ಥರ ರೆಡಿ ಮಾಡಿಸ್ಕೋಬೇಕು. ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಹೊಸ ತಂದರೆ ಮತ್ತೆ ಹೊಸ ಮಿಷಿನು ಹೊಸ ಮಿಕ್ಸಿನೂ ರಿಪೇರಿಗೆ ಬಂದ್ಬಿಡುತ್ತೆ. ಆ ಥರ ಎಲ್ಲ ಇರುತ್ತೆ ನೋಡಿ. ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅಂದರೆ ಬೇಡ, ಸ್ವಲ್ಪ ಆಗುತ್ತೆ ಅಂದರೆ ಮಾಡಿಸ್ಕೊಳ್ಳಿ. ಇವಾಗ ಒಂದು 500 ರುಪೀಸ್ ಆಯ್ತು ಇದಕ್ಕೆ, 500 ರೂಪಾಯಿ ಆಯಿತು ನೋಡಿ. ಹೊಸ ಮಿಕ್ಸಿ ಥರ ರೆಡಿ ಮಾಡಿಕೊಟ್ಟಿದ್ದಾರೆ ನೋಡಿ. ಫುಲ್ ಎಲ್ಲ ಬಾಡಿ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಮೋಟ್ರೆಲ್ಲ ಅದೇನೆ, ಫುಲ್ಲು ಮಿಕ್ಸಿನೇ ಬಾಡಿ ಫುಲ್ಲು ಚೇಂಜ್ ಮಾಡಿಕೊಟ್ಟಿದ್ದಾರೆ. ಹೊಸ ಮಿಕ್ಸಿ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಹೊಸ ಮಿಕ್ಸಿ ಥರ ಇದೆ. ಈ ಥರ ಹಳೆ ಮಿಕ್ಸಿಗಳನ್ನ ಹೊಸ್ದಾಗಿ ರೆಡಿ ಮಾಡಿಸ್ಕೊಳ್ಳಿ. ಸುಮ್ಮನೆ ಇವಾಗ ಒಂಚೂರು ರಿಪೇರಿ ಇರುತ್ತೆ ಅತ್ತಾಗ ಹಾಕ್ಬಿಟ್ಟು ಹೊಸ ತಗೊಬಂದ್ಬಿಟ್ಟು ಮತ್ತೆ ಅದು ಏನಾರ ಜಾಸ್ತಿ ರುಬ್ಬಿದಾಗ ಮಾಡಿದಾಗ ಆಗ್ಬಿಡುತ್ತೆ ನೋಡಿ. ಈ ಥರ ರೆಡಿಯಾಗಿದೆ ಹೊಸ mixie. Thank you for watching friends.